ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ವಾರದ ಕ್ಯಾಪ್ಟನ್ ಯಾರಾಗ್ತಾರೆ, ಈ ವಾರ ಕ್ಯಾಪ್ಟನ್ ಯಾರಾಗ್ತಾರೆ ಅಂತ ತುಂಬಾ ಕಾತುರದಿಂದ ಪ್ರೇಕ್ಷಕರು ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ಈ ವಾರ ಇದ್ದಂತಹ ಜೋಡಿ ಟಾಸ್ಕು, ಜೋಡಿ ಟಾಸ್ಕ್ ಆಡಿದಂತಹ ಐದು ಜೋಡಿಗಳು ಕೂಡ ಆಯ್ತಾ ಎಲ್ಲರಿಗೂ ಅಚ್ಚುಮೆಚ್ಚು. ಈಗ ನನಗೊಂದು ಕಂಟೆಸ್ಟೆಂಟ್ ಇಷ್ಟ ಅಂದ್ರೆ ನಿಮಗೊಂದು ಕಂಟೆಸ್ಟೆಂಟ್ ಇಷ್ಟ, ನನಗೊಂದು ಜೋಡಿ ಇಷ್ಟ ಅಂದ್ರೆ ನಿಮ್ಗೊಂದು ಜೋಡಿ ಇಷ್ಟ. ಈಗ ಆಲ್ರೆಡಿ ಆಯ್ತಾ ಫಸ್ಟು ಫಸ್ಟ್ನೇ ಗೇಮಲ್ಲಿ ಆಯ್ತಾ ಕ್ಯಾಪ್ಟನ್ಸಿ ಓಟದಿಂದ ಹೊರಬಿದ್ದಂಥವ್ರು ಯಾರಪ್ಪ ಅಂದ್ರೆ ರಜತ್ ಮತ್ತು ಚೈತ್ರ ಕುಂದಾಪುರ ಅವರು. ಎರಡನೇ ಕ್ಯಾಪ್ಟನ್ಸಿ ಎರಡನೇ ಗೇಮಿನ ಕ್ಯಾಪ್ಟನ್ಸಿ ಓಟದಿಂದ ಹೊರಗಡೆ ಬಿದ್ದವ್ರು ಯಾರಪ್ಪ ಅಂತಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ರಾಶಿಕಾ ಮತ್ತು ಸೂರಜ್ ಅವರು ಆಯ್ತಾ. ನಿನ್ನ ಉಳಿದಿದ್ದು ನಮ್ಮ ಗಿಲ್ಲಿ ನಟ ರಕ್ಷಿತಾ, ಸಾರಿ ಗಿಲ್ಲಿ ನಟ ಮತ್ತು ಕಾವ್ಯ. ಗಿಲ್ಲಿ ನಟ ಕಾವ್ಯ ಕೂಡ ಗೇಮಿನಿಂದ ಹೊರಗಡೆ ಬಿದ್ದಿದ್ದಾರೆ, ಅಂದರೆ ಕ್ಯಾಪ್ಟನ್ಸಿ ಗೇಮಿಂದ ಹೊರಗಡೆ ಬಂದಿದ್ದಾರೆ. ಕಾರಣ ಇಷ್ಟೇನೆ, ಅವರು ಕೂಡ ತುಂಬ ಚೆನ್ನಾಗಿ ಗೇಮ್ ಆಡಿದ್ರು, ನಿಮ್ಮೆಲ್ಲರಿಗೂ ಗೊತ್ತು. ಏನು ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಬಾಲುಗಳನ್ನ ಕಲೆಕ್ಟ್ ಮಾಡೋದಿತ್ತಲ್ಲ ಕೋಲಲ್ಲಿ, ಅದು ತುಂಬಾನೇ ಟಫ್ ಇತ್ತು. ಗಿಲ್ಲಿ ನಟ ಕಾವ್ಯ ಕೂಡ ತುಂಬಾನೇ ಟ್ರೈ ಮಾಡಿದ್ರು. ಯಾಕೆ ಅಂತಂದರೆ ಬಾಲನ್ನ ಹಿಡ್ಕೊಂಡು ಹೋಗೋದಿದೆಯಲ್ಲ ಆ ಬ್ಯಾಲೆನ್ಸಲ್ಲಿ, ಯಾಕೆಂದರೆ ಚಿಕ್ಕ ಮತ್ತು ದೊಡ್ಡ ಬಾಲ್ ಇರುತ್ತೆ, ಅದನ್ನ ಬ್ಯಾಲೆನ್ಸಲ್ಲಿ ಹಿಡ್ಕೊಂಡೋಗಿ ಆಯ್ತಾ ಬಾಲುಗಳನ್ನ ಕಲೆಕ್ಟ್ ಮಾಡ್ಕೊಳೋದಿದೆಯಲ್ಲ ಅದು ತುಂಬಾನೇ ಕಷ್ಟ. ಅವರು ಕೂಡ ತುಂಬ ಕಷ್ಟಪಟ್ಟರು ಗಿಲ್ಲಿ ನಟ ಮತ್ತು ಕಾವ್ಯ. ಅನ್ಫಾರ್ಚುನೇಟ್ಲಿ ಆಯ್ತಾ ಅವರು ಆ ಗೇಮ್ನಿಂದ ಹೊರಗಡೆ ಬಂದಿದ್ದಾರೆ. ಈಗ ಮೂರು ಜೋಡಿಗಳಿದ್ದಾರೆ. ಅಂದರೆ ಈ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ತಾ ಖಂಡಿತವಾಗ್ಲೂ ಆಯ್ತಾ ಎರಡು ಜೋಡಿ ಕ್ಯಾಪ್ಟನ್ಸಿ ಓಟದಲ್ಲಿ ಇರ್ತಾರೆ. ಯಾರಪ್ಪ ಈಗ ಲಾಸ್ಟ್ ಗೇಮ್ ಆಡ್ತಿರೋರು ಯಾರು ಅಂತ ನೋಡೋದಾದ್ರೆ ಚೈತ್ರ ಕುಂದಾಪುರ ಅವರು, ಅದೇ ರೀತಿ ನಮ್ಮ ಅಭಿಷೇಕ್. ನಿಮ್ಮೆಲ್ಲರಿಗೂ ಗೊತ್ತು ಚೈತ್ರ ಕುಂದಾ ಚೈತ್ರ ಕುಂದಾಪುರ ಅವರು ಜಸ್ಟೇ ಸ್ಪಂದನ ಸೋಮಣ್ಣ ಅವರು ಬದ್ಲಿಗೆ ಆಡ್ತಾ ಇದ್ದಾರೆ. ಅವ್ರೇನು ಕ್ಯಾಪ್ಟನ್ಸಿ ಓಟದಲ್ಲಿ ನಮ್ಮ ಚೈತ್ರ ಕುಂದಾಪುರ ಅವರು ಇರಲ್ಲ. ಅಭಿ ಅಭಿಷೇಕು ಮತ್ತು ಚೈತ್ರ ಕುಂದಾಪುರ್, ಅದೇ ರೀತಿ ಅಶ್ವಿನಿ ಗೌಡ ರಘು ಅವರು, ಅದೇ ರೀತಿ ನಮ್ಮ ರಕ್ಷಿತಾ ಮತ್ತು ಮಾಳು ಅವರು. ರಕ್ತಿ ರಕ್ಷಿತಾ ಶೆಟ್ಟಿ ಮಾಳು ಅವರ ವಿಷಯಕ್ಕೆ ಬಂದರೆ ಟೋಟಲ್ ಆಯ್ತಾ ಟೋಟಲ್ ಅಷ್ಟು ಗೇಮನ್ನು ಕೂಡ ಸೂಪರಾಗಿ ಆಡಿದ್ದಾರೆ ಆಯ್ತಾ. ಅದು ಫಸ್ಟ್ ಗೇಮಿಂದ ಹಿಡಿದು ಈಗಿನ ಎಂಡ್ ಗೇಮ್ ತನಕ ಆಯ್ತಾ, ಫಸ್ಟ್ ಗೇಮಿಂದ ಎಂಡ್ ಗೇಮ್ ತನಕನೂ ಸೂಪರಾಗಿ ಪ್ಲೇ ಮಾಡಿದ್ದಾರೆ ರಕ್ಷಿತಾ ಮತ್ತು ಮಾಳು ಅವರು. ಯಾಕೆಂದರೆ ಮಾಳು ಒಂದು ಕಡೆ ಹೇಳ್ತಾರೆ, ಪಾಪ ಆ ಹುಡುಗಿ ನಿಜವಾಗ್ಲೂ ತುಂಬ ಕಷ್ಟಪಡ್ತು ಗೇಮ್ ಆಡೋಕ್ಕೆ, ತುಂಬ ಸೂಪರಾಗಿ ಗೇಮ್ ಆಡೋದ್ಲು ಅಂತೇಳಿ ಹೊರಗಡೆ ಕೂತ್ಕೊಂಡು ಇವತ್ತು ಲೈವಲ್ಲಿ ನೋಡಿದ್ದು ನಾನು. ಮಾಳು ಅವರು ಸೂರಜ್ ಹತ್ರ ಹೇಳ್ತಾರೆ, ಮಾಳು ತುಂಬ ಕಷ್ಟಪಟ್ಲು ರಕ್ಷಿತಾ ಗೇಮ್ ಆಡೋಕ್ಕೆ, ತುಂಬ ಚೆನ್ನಾಗಿ ಗೇಮ್ ಆಡಿದ್ಲು ಅನ್ನೋದನ್ನು ಮಾಳು ಅವರು ಹೇಳ್ತಾರೆ. ಖಂಡಿತವಾಗ್ಲೂ ಮೂರು ಗೇಮನ್ನು ಕೂಡ ಸೂಪರಾಗಿ ಪ್ಲೇ ಮಾಡಿದ್ರು ನಮ್ಮ ರಕ್ಷಿತಾ ಮತ್ತು ಮಾಳು ಅವರು. ಏನೋ ಆಯಿತಾ, ಈಗ ಯಾರು ಈ ವಾರದ ಒಂದು ಕ್ಯಾಪ್ಟನ್ ಆಗ್ತಾರೆ ಅಂತ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಇದೆ. ಅಲ್ಲಿರುವವರಲ್ಲಿ ಆಯಿತಾ ಅಭಿಷೇಕು ಆಯಿತಾ, ಏನು ಅಭಿಷೇಕು ಚೈತ್ರ ಕುಂದಾಪುರ್ ಇದ್ದಾರಲ್ಲ ಅವ್ರ ಜೋಡಿಯಲ್ಲಿ ಅಭಿಷೇಕ್ ಆಲ್ರೆಡಿ ಒಂದ್ಸರಿ ಕ್ಯಾಪ್ಟನ್ ಆಗಿದ್ದಾರೆ. ಅದೇ ರೀತಿ ಅಶ್ವಿನಿ ಗೌಡ ಮತ್ತು ರಘು ಅವರ ವಿಷಯಕ್ಕೆ ಬಂದರೆ ರಘು ಅವರು ಎರಡು ಸರಿ ಕ್ಯಾಪ್ಟನ್ ಆಗಿದ್ದಾರೆ. ಮಾಳು ಮತ್ತು ರಕ್ಷಿತಾ ವಿಷಯಕ್ಕೆ ಬಂದರೆ ಮಾಳು ಕೂಡ ಒಂದ್ಸರಿ ಕ್ಯಾಪ್ಟನ್ ಆಗಿದ್ದಾರೆ. ಇಲ್ಲಿ ಕ್ಯಾಪ್ಟನ್ ಆಗದೆ ಇರೋರು ಯಾರಪ್ಪ ಅಂತಂದರೆ ಅಶ್ವಿನಿ ಗೌಡ ಮತ್ತು ರಕ್ಷಿತಾ. ನಿಜವಾಗ್ಲೂ ಆಯಿತಾ, ಯಾರಾದರೂ ಒಂದು ಹುಡುಗಿ ಈ ಸರಿ ಕ್ಯಾಪ್ಟನ್ ಆಗಬೇಕು ಅನ್ನೋದು ನನ್ನ ಆಸೆ ಆಯಿತಾ. ನಾನು ಏ ಅಶ್ವಿನಿ ಗೌಡ ಕ್ಯಾಪ್ಟನ್ ಆಗಬಾರ್ದು ಆಯಿತಾ, ರಕ್ಷಿತಾ ಕ್ಯಾಪ್ಟನ್ ಆಗಬೇಕು ಆ ಥರ ಸ್ವಾರ್ಥದಿಂದ ಹೇಳಲ್ಲ ನಾನು. ಖಂಡಿತವಾಗ್ಲೂ ಆಯಿತಾ, ಅಶ್ವಿನಿ ಗೌಡ ಕ್ಯಾಪ್ಟನ್ ಆದ್ರೂ ನಾನು ಇಷ್ಟನೇ, ನಾನೇನು ಬೇಡ ಅನ್ನಲ್ಲ. ಯಾಕೆಂದರೆ ಅವರು ಕೂಡ ಗೇಮಲ್ಲಿ ಕಷ್ಟಪಟ್ಟಿದ್ದಾರೆ. ಈ ವಯಸ್ಸಲ್ಲಿ ರಘು ಮತ್ತು ಅಶ್ವಿನಿ ಗೌಡ ಆಯಿತಾ ಮೂರ್ನಾಲ್ಕು ಗೇಮ್ನ ಕಂಟಿನ್ಯೂಸ್ ಆಗಿ ಆಡೋದಂದ್ರೆ ಅದು ಅಷ್ಟು ಈಸಿ ಮಾತಲ್ಲ. ಅಶ್ವಿನಿ ಗೌಡ ಕ್ಯಾಪ್ಟನ್ ಆದರೂ ನನಗೆ ಓಕೆ, ಪರವಾಗಿಲ್ಲ. ಬಟ್ ನನ್ನ ಆಯ್ಕೆ ರಕ್ಷಿತಾ ಈ ವಾರ ಕ್ಯಾಪ್ಟನ್ ಆಗಬೇಕು ಅನ್ನೋದು ನನ್ನ ಆಯ್ಕೆ. ಯಾಕೆಂದರೆ ಗೇಮನ್ನು ಗೇಮನ್ನು ಸತತವಾಗಿ ಗೆದ್ಕೊಂಡು ಬಂದಿದ್ದಾರೆ. ಈ ವಾರ ಕೊಟ್ಟಂತಹ ಅಷ್ಟು ಗೇಮ್ ಕೂಡ ತುಂಬ ಟಫ್ ಆಗಿತ್ತು, ತುಂಬ ಟಫ್ ಆಗಿತ್ತು. ಹಾಗಾಗಿ ಮಾಳು ಅವರು ಒಂದ್ಸರಿ ಕ್ಯಾಪ್ಟನ್ ಆಗಿದ್ದಿದ್ರಿಂದ ರಕ್ಷಿತಾ ಈ ವಾರ ಕ್ಯಾಪ್ಟನ್ ಆಗಿದ್ದೆ ಆದರೆ ಸೂಪರ್ ಡೂಪರು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಯಾಕೆಂದರೆ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ರಕ್ಷಿತನ ಕ್ಯಾಪ್ಟನ್ ನೋಡೋಕ್ಕೆ ನಾನು ಕಾಯ್ತಾ ಇದ್ದೀನಿ. ಯಾಕೆಂದರೆ ಆ ಕ್ಯಾಪ್ಟನ್ಸಿನ ರಕ್ಷಿತಾ ಹೇಗೆ ನಿಭಾಯಿಸ್ತಾಳೆ ಅನ್ನೋದಕ್ಕೆ. ಯಾಕೆಂದರೆ ನನಗೆ ರಘು ಅವ್ರು ಹೇಳಿದ್ದೊಂದು ಮಾತು ನನಗೆ ಜ್ಞಾಪನ ಇದೆ. ಆ ಹುಡುಗಿ ಚಿಕ್ಕದಾಗಿರ್ಬೋದು, ಬಟ್ಟು ಜವಾಬ್ದಾರಿಯ ವಿಷಯಕ್ಕೆ ಬಂದರೆ ಯಾವ ಜವಾಬ್ದಾರಿ ಕೊಟ್ಟರು ಕೂಡ ರಕ್ಷಿತಾ ಸೂಪರಾಗಿ ನಿಭಾಯಿಸ್ತಾಳೆ. ಯಾಕೆಂದರೆ ಇಡೀ ಅಡುಗೆ ಮನೆಯನ್ನ ರಕ್ಷಿತಾ ಒಬ್ಳೇ ನಿಭಾಯಿಸ್ತಾಳೆ ಅಂದರೆ ಆ ಹುಡುಗಿ ತಾಕತ್ತನ್ನು ಯೋಚನೆ ಮಾಡಿ, ರಕ್ಷಿತನ ತಾಕತ್ತು ಯೋಚನೆ ಮಾಡಿ. ಅಷ್ಟು ಜನಕ್ಕೆ ಕುಕ್ಕಿಂಗ್ ಮಾಡೋದಿರಲಿ ಆಯಿತಾ, ವಾಶ್ ಮಾಡೋದಿರಲಿ, ಡಿಶ್ ವಾಶ್ ಮಾಡೋದಿರಲಿ, ಅಂದರೆ ಪಾತ್ರೆ ತೊಳೆಯೋದಿರಲಿ, ಅಷ್ಟು ಜನಕ್ಕೆ ಅಡುಗೆ ಮಾಡೋದಿರಲಿ, ಎಲ್ಲವನ್ನು ಇಡೀ ಅಡುಗೆ ಮನೆಯನ್ನು ನಿಭಾಯಿಸಬಲ್ಲ ರಕ್ಷಿತಾ ಖಂಡಿತವಾಗ್ಲೂ ಅವಳಿಗೆ ಕ್ಯಾಪ್ಟನ್ಸಿ ಸಿಕ್ಕಿದ್ರೆ ಇಡೀ ಮನೆಯನ್ನ ಮತ್ತು ಇಡೀ ಕಂಟೆಸ್ಟೆಂಟ್ಗಳನ್ನ ಅವಳು ನಿಜವಾಗ್ಲೂ ನಿಭಾಯಿಸ್ತಾಳೆ. ಹಂಡ್ರೆಡ್ ಪರ್ಸೆಂಟ್ ಅವಳು ಕ್ಯಾಪ್ಟನ್ಸಿನ ಸೂಪರಾಗಿ ಮಾಡ್ತಾಳೆ ಅಂತ ನನಗಂತೂ ತುಂಬ ಆಸೆ. ನನಗೆ ಯಾಕೆ ಆಯ್ತಾ ರಕ್ಷಿತಾ ಕ್ಯಾಪ್ಟನ್ ಆಗಬೇಕು ಅಂತ ಹೇಳ್ತಾ ಇದ್ದೀನಿ ಅಂದರೆ ಅದಕ್ಕೆ ಮೂರು ಕಾರಣ ಇದೆ ಆಯಿತಾ. ರಕ್ಷಿತನ್ನ ತುಂಬ ಆಯಿತಾ ಹಿಂದ್ಗಡೆ ಮಾತನಾಡಿ ಆಯಿತಾ ರಕ್ಷಿತನ ಬಗ್ಗೆ ಹೊಟ್ಟೆ ಕಿಚ್ಕೊಡುವಂತಹ ಸ್ಪಂದನ ಆಗಿರ್ಬೋದು, ಕಾವ್ಯ ಆಗಿರ್ಬೋದು ಆಯಿತಾ. ಇನ್ನಷ್ಟು ಕೆಲವರಿಗೆ ನಿಜವಾಗ್ಲೂ ಕೂಡ ಹಾರ್ಟ್ ಬ್ರೇಕ್ ಆಗೋದಂತೂ ನಿಜ. ಯಾಕೆಂದರೆ ನಮ್ಮ ರಕ್ಷಿತಾ ಕ್ಯಾಪ್ಟನ್ ಆದರೆ, ಯಾಕೆಂದರೆ ಅವಳೇ ಫಸ್ಟ್ ಫಸ್ಟ್ ಮಹಿಳಾ ಕ್ಯಾಪ್ಟನ್ ಆಗಿರ್ತಾಳೆ. ಅಂದರೆ ಬಿಗ್ ಬಾಸ್ ಮನೇಲಿ ಇಲ್ಲಿವರೆಗೂ ಬರೀ ಹುಡುಗರೇ ಕ್ಯಾಪ್ಟನ್ ಆಗಿದ್ದಾರೆ, ಹುಡುಗಿ ಕ್ಯಾಪ್ಟನ್ ಯಾರೂ ಆಗಿಲ್ಲ. ಹಾಗಾಗಿ ಆಯಿತಾ ರಕ್ಷಿತಾ ಕ್ಯಾಪ್ಟನ್ ಆದರೆ ಸೂಪರ್ ಆಗಿರುತ್ತೆ. ಹಾಗಾಗಿ ನನಗೆ ರಕ್ಷಿತಾ ಕ್ಯಾಪ್ಟನ್ ಆಗಬೇಕು ಅನ್ನೋದು ಆಸೆ. ಎರಡನೇದು ಬಂದ್ಬಿಟ್ಟು ಹೇಗೆ ಈ ವಾರ ಆಯಿತಾ ರಕ್ಷಿತಾ ತುಂಬ ಸೂಪರಾಗಿ ಗೇಮ್ ಆಡಿದ್ಲು, ಅವಳ ಕ್ಯಾಪ್ಟನ್ಸಿಯಲ್ಲಿ ಬರುವಂತಹ ಗೇಮನ್ನು ಆಯಿತಾ ನ್ಯಾಯದಿಂದ ನಿಷ್ಠೆಯಿಂದ ಒಳ್ಳೆಯ ತೀರ್ಪನ್ನು ಕೊಡ್ತಾಳೆ, ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳಿಗೂ ನ್ಯಾಯ ಒದಗಿಸ್ಕೊಡ್ತಾಳೆ ಅನ್ನೋದೊಂದು ನಂಬಿಕೆ ಇದೆ. ಇನ್ನೊಂದು ಬಂದ್ಬಿಟ್ಟು ರಕ್ಷಿತಾ ಪಾರ್ಶಾಲಿಟಿ ಮಾಡಲ್ಲ, ಯಾರಿಗೂ ಪಾರ್ಶಾಲಿಟಿ ಮಾಡಲ್ಲ, ಎಲ್ಲರನ್ನ ಸರಿಸಮವಾಗಿ ನೋಡ್ತಾಳೆ, ಎಲ್ಲರಿಗೂ ಸರಿಸಮವಾಗಿ ಆಯಿತಾ ಎಲ್ಲರನ್ನೂ ಆಯಿತಾ ಅಲ್ಲಿ ಏನೇನು ಆಗಬೇಕು ಎಲ್ಲರಿಗೂ ಅವಳ ಕಡೆಯಿಂದ ಕ್ಯಾಪ್ಟನ್ ಆಗಿ ಏನೇನು ಮಾಡಬೇಕು ಅಷ್ಟು ಕಂಟೆಸ್ಟೆಂಟಿಗೂ ಸರಿಸಮವಾಗಿ ಮಾಡ್ತಾಳೆ, ಎಲ್ಲೂ ಪಾರ್ಶಾಲಿಟಿ ಮಾಡಲ್ಲ ಅನ್ನೋದು ನನ್ನ ಒಂದು ಭಾವನೆ. ಈ ವಾರದ ಕ್ಯಾಪ್ಟನ್ನು ನಮ್ಮ ತುಳುನಾಡಿನ ಹುಡುಗಿ ರಕ್ಷಿತಾ ಆಗಬೇಕು ಅನ್ನೋದು ನನ್ನ ಆಸೆ. ನನಗೆ ಯಾಕೋ ಆಲ್ರೆಡಿ ಏಯ್ಟಿ ಪರ್ಸೆಂಟು ರಕ್ಷಿತಾ ಈ ವಾರದ ಕ್ಯಾಪ್ಟನ್ ಆಗೇ ಆಗ್ತಾಳೆ ಅನ್ನೋ ಒಂದು ಆಯ್ತಾ ಗಟ್ಸ್ ಫೀಲಿಂಗ್ ಬರ್ತಾ ಇದೆ. ಕಾರಣ ಇಷ್ಟೇನೆ, ಬಿಗ್ ಬಾಸು ಕೂಡ ಅದೇ ರೀತಿ ಪ್ಲ್ಯಾನ್ ಮಾಡ್ತಾರೇನೋ ಅಂತ ನನ್ಗೆ ಅನ್ನಿಸ್ತಾ ಇದೆ. ಯಾಕೆ ಅಂತಂದರೆ ಬಿಗ್ ಬಾಸು ಕೂಡ ಒಂದು ಟಿ ಆರ್ ಪಿ ಅನ್ನೋದನ್ನ ಯೋಚನೆ ಮಾಡಿ, ಓಕೆ ನಮಗೆ ಅಶ್ವಿನಿ ಗೌಡ ಏನು ಅಂತ ಗೊತ್ತು, ಅಶ್ವಿನಿ ಗೌಡಗೆ ಕ್ಯಾಪ್ಟನ್ಸಿ ಸಿಕ್ಕಿದ್ರೆ ಅಶ್ವಿನಿ ಗೌಡ ಹೆಂಗ್ ರೂಲ್ ಮಾಡ್ತಾರೆ ಅನ್ನೋ ನಮಗೆ ಗೊತ್ತು. ಬಟ್ ಒಂದು ಚಿಕ್ಕ ಹುಡುಗಿ ಆಯ್ತಾ, ಯಾರೂ ಆಯ್ತಾ ರಕ್ಷಿತನ ಮಾತನ್ನ ಕೇಳಲ್ಲ ಅಂತ ಅಂದ್ಕೊಂಡಿದ್ದಾರೆ. ಅಕಸ್ಮಾತ್ ಎಲ್ಲಾದ್ರೆ ರಕ್ಷಿತನ್ಗೆ ಕ್ಯಾಪ್ಟನ್ಸಿನ ಕೊಟ್ರೆ ಹೇಗೆ ನಿಭಾಯಿಸಬಲ್ಲಳು ಅನ್ನೋದನ್ನ ನಮ್ಮ ಬಿಗ್ ಬಾಸ್ ಕೂಡ ಯೋಚನೆ ಮಾಡಿ ರಕ್ಷಿತ್ಗೆ ಸಾಧಕವಾಗುವಂತೆಯೇ ಏನಾದರೂ ಕ್ಯಾಪ್ಟನ್ಸಿ ಗೇಮ್ನ ಕೊಟ್ಟಿದ್ದೇ ಆದ್ರೆ ರಕ್ಷಿತಾ ಈ ವಾರದ ಕ್ಯಾಪ್ಟನ್ ಆದ್ರೆ ನಿಜವಾಗ್ಲೂ ಸೂಪರ್ ಡೂಪರ್ ಆಗಿರುತ್ತೆ. ಯಾರ್ಯಾರೆಲ್ಲ ಆಯ್ತಾ ಓವರ್ ಆಕ್ಟಿಂಗು ಹಾಗೆ ಹೀಗೆ ಡ್ರಾಮಾ ಹುಚ್ಚಿ ನಾಗವಲ್ಲಿ ಅಂತ ಕರೆದವರಿಗೆಲ್ಲ ಅವ್ರ ಮುಖನ ಒಂದ್ಸರಿ ಕನ್ನಡಿಯಲ್ಲಿ ನೋಡ್ಕೋಬೇಕು, ಆ ರೀತಿ ಒಂದು ಆಯ್ತಾ ಕೊಟ್ಟಂಗಾಗುತ್ತೆ. ಹಾಗಾಗಿ ಈ ವಾರದ ಕ್ಯಾಪ್ಟನ್ ರಕ್ಷಿತಾ ಆಗಬೇಕು ಅನ್ನೋದು ನನ್ನ ಆಸೆ. ಯಾರ್ಯಾರಿಗೆಲ್ಲ ರಕ್ಷಿತಾ ಕ್ಯಾಪ್ಟನ್ ಆಗಬೇಕು ಅಂತ ಆಸೆ ಇದೆ ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.